Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನನ್ನ ಇನ್ನೊಂದು ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಒಂದು ಫ್ರೆಂಡ್ಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್ನ ಮೀಟ್ ಆಗೋದಕ್ಕೆ ಅಂತ ಹೇಳಿ ಇವತ್ತು ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಸೊ ನಮ್ಮದು ಒಂದು 6ರಿಂದ 7 ಜನರ ಗ್ರೂಪ್ ಇತ್ತು, ಬಟ್ ಇವಾಗ 3 ಜನಕ್ಕೆ ಬಂದು ನಿಂತ್ಕೊಂಡಿದೆ. ಸೊ ಸ್ಕೂಲಲ್ಲಿದ್ದಾಗ ಸ್ಕೂಲಿಂದನೂ ನಾವೆಲ್ಲ ಫ್ರೆಂಡ್ಸ್ ಅಂತ ಹೇಳ್ಬೋದು. ಹೈಸ್ಕೂಲಿಂದನೂ ಎಲ್ಲರೂ ಕೂಡ ಫ್ರೆಂಡ್ಸು. 7 ಜನ, 6ರಿಂದ 7 ಜನ ಗ್ರೂಪ್ ಇತ್ತು, ಬಟ್ ಇವಾಗ 3 ಜನ ನಾವು ಉಳ್ಕೊಂಡಿದ್ದೀವಿ. ಫ್ರೆಂಡ್ಸ್ ಬೇಕು ಅಲ್ವಾ? ಸೊ ನಾವು ಎಷ್ಟೇ ಮದುವೆ ಆಗಲಿ, ಮಕ್ಕಳಾಗಲಿ, ಎಷ್ಟೇ ದೊಡ್ಡವರಾಗಲಿ, ಫ್ರೆಂಡ್ಸ್ ಇದ್ದರೆ ಅದೇನೋ ಒಂಥರ ಖುಷಿ ಅಂತ ಇರುತ್ತೆ. ಫ್ಯಾಮಿಲಿ ಒಂಥರ ಖುಷಿ ಆದರೆ ಫ್ರೆಂಡ್ಸ್ ಇನ್ನೊಂಥರ ಖುಷಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್ನ ಬಿಡೋದಕ್ಕಾಗಲ್ಲ, ಫ್ರೆಂಡ್ಶಿಪ್ ಅನ್ನೋದು ಬೇಕಾಗತ್ತೆ. ಒಂದು ಏನಾದರೂ ಶೇರ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಏನಾದರೂ ಒಂದು ನಮ್ಗೆ ಬೇಜಾರಾದಾಗ ಒಂದು ಫ್ರೆಶ್ ಆಗೋದಕ್ಕೆ, ಒಂದು ಮೂಡನ್ನ ಫ್ರೆಶ್ ಮಾಡ್ಕೊಳ್ಳೋದಕ್ಕೆ ಫ್ರೆಂಡ್ಶಿಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಚೆನ್ನಾಗಿರುತ್ತೆ, ಏನೋ ಒಂದು ಬಾಂಡಿಂಗ್ ಬೇಕಾಗುತ್ತೆ. ಫ್ರೆಂಡ್ಸ್ ಅನ್ನೋದು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ಫ್ರೆಂಡು ಹೊಸ ಮನೇನ ಪರ್ಚೇಸ್ ಮಾಡಿದ್ಲು. ಸೊ ಹಂಗಾಗಿ ಆ ಮನೆ ಓಪ್ನಿಂಗಿಗೆ ಬರೋದಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಎಲ್ಲರೂ ಕೂಡ ಮೀಟ್ ಆಗೋಣ ಅಂತ ಹೇಳಿ ಇವತ್ತು 3 ಜನ ಸೇರ್ಕೊಂಡಿದ್ದೀವಿ. ಅವಳ ಮನೆ ಓಪ್ನಿಂಗಿಗೆ ಕೂಡ ನನಗೆ ಹೋಗೋದಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಒಂದು ಗಿಫ್ಟ್ನ ತೊಗೊಂಡು ಬಂದಿದ್ದೆ. ಸೊ ಮನೆ ಕೂಡ ತುಂಬ ಚೆನ್ನಾಗಿದೆ, ಇಂಟೀರಿಯರ್ ವರ್ಕ್ ಎಲ್ಲ ತುಂಬ ಚೆನ್ನಾಗಾಗಿದೆ. ಅಪಾರ್ಟ್ಮೆಂಟಲ್ಲಿ ಅವಳು ಪರ್ಚೇಸ್ ಮಾಡಿರೋದು. ಸೊ ಎಲ್ಲರೂ ಕೂಡ ಮಾತಾಡಿಕೊಂಡು ನಮ್ಮ ಸ್ಕೂಲ್ ಡೇಸ್ ಎಲ್ಲನೂ ಅದೆಲ್ಲ ರೀಕಾಲ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು. ಅವಾಗೆಲ್ಲ ನಾವು ಪ್ರೈಮರಿ ಅಂದರೆ ಹೈಸ್ಕೂಲಲ್ಲಿ ಫ್ರಾಕೆಲ್ಲ ಹಾಕ್ಕೊಂಡು ಆ ಥರ ಹೋಗ್ತಾಯಿದ್ವಿ, ಎರಡು ಜಡೆ ಎಲ್ಲ ಹಾಕ್ಕೊಂಡು. ಇವಾಗ ಸೊ ಮಕ್ಕಳಾಗೋವರೆಗೂ ಇಷ್ಟು ದೂರ ಬಂದಿದ್ದೀವಿ. ನಿಜವಾಗ್ಲೂ ಲಾಂಗ್ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ ಮಾತಾಡೋವಾಗ, ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು.
ಐತಿ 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 ಐತಿ.
ಯಾಕೋ ಮರ್ತಾಳಲ್ಲ 2-3 ದಿವಸ ಡಬ್ಬ ಬೀಳೋ ಇಲ್ಲ ಏನ್ ದರ ಹಿಡಿಸಿದ್ಲ ಡಬ್ಬ ಸಂಬಂಧ.
ಆಕಿ ಆಟದ ಲಕ್ಷದಾಗ ಏನ ಹಿಂಗ್ ಮಾಡಿ
ಆರಾಮ
ಆಕಿಗ್ ಶಿಟ್ಟ ಬಂತ ನೋಡಲ್ಲಿ ನೋಡಲ್ಲಿ.
ಫುಲ್ ಬಂಗಾರ ಆಕಿ ಅಳಾಕತ್ತಾಳ ಅದಕ್ಕ.
ಅಯ್ಯೋ ಅಯ್ಯೋ ಏನ್ ಮಾಡ್ತೈತೆ ಸಿಟ್ಟು ಇರ್ಲಿ ತಡಿ ಸಪ್ಪತ್ತಂಗಂದ್ರ.
ಪಾಪ ಹಚ್ಕೊಳ್ಳಿ ನಿಂಗ್, ಪಾಪ ಹಚ್ಕೊಳ್ಳಿ. ನೀ ಬಂದ್ಬಿಡ್, ನೀ ಇಲ್ಲಿ ಬಂದ್ಬಿಡು. ನಾ ಪಾಪ
ನೋ ನೋ.
ಮಾವುಷಿ ಇದ್ದಾಳೆ ಆಕಿ. ಬ್ಯಾಡ.
ಇಲ್ಲ ಬಿಡು, ಇಲ್ಲ ಬಿಡು.
ತಡಿ, ಮುಖ ಬಿಡ ಮೊಮ್ಮ ತೊಂಬರ್ಲಿ ನಿನಗ.
ಫೋಟೋ ತೋರಿಸ್ಲಿ ಫಂಕ್ಷನ್.
ಚಾಟಿ ಹೊಡಿತೈತೆ ನೋಡಿ. ನಾ ಅಲ್ಲ, ನಾ ಎತ್ಕೋಬೇಕಂತ ಅಲ್ಲಿಂದ ಎಬ್ಬಿಸ್ಕೊಂಡ್ ಬಂದೆ ನೋಡಿ.
ಆಕೆಗೆ ಖುಷಿ ಆತಿ ಈಗ ಅಡ್ಜಸ್ಟ್.
ಒಂದ್ ನಿಮಿಷ ಬಾಯ್ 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 ಮಾಡು.
ಈಗ ಸುಮ್ಮನೆ
ಈಗ
ಒಟ್ಟ ಮಾಡಿದ ಮಜ್ಜೆ ಅಯ್ಯೋ ನಿಮ್ಮ ಮಗಳ ನಿಮ್ಮ ಮಗ ನಿಮ್ಮ ಮಗಳಾಗಿದ್ದ ಫುಲ್ ಎಲ್ಲ ಶಾಕ್. ಆಕೆ ಸಿಂಪ್ಟಮ್ಸ್ ಎಲ್ಲ ಮಗ ಹುಡುಗನ ಹುಡುಗ ನಿಮ್ಮ ಮಗ ತಗೋರಲ್ಲಿ ನಿಮ್ಮ
ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ರೆ ಎಷ್ಟು ಮಾತು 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 ಅಂತ ಅಂದರೆ ಲಿಟ್ರಲಿ ಹಳೇದೆಲ್ಲ ನೆನಪು ಮಾಡಿಕೊಂಡು ಮಾತಾಡಿಕೊಂಡು ಫ್ಯಾಮಿಲಿ ಬಗ್ಗೆ ಹಾಗೆ ಎಲ್ಲ ಮಾತಾಡಿಕೊಂಡು ತುಂಬಾ ಚೆನ್ನಾಗಿತ್ತು. ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಸೊ ಸಂಜೆ ಎಲ್ಲಾದರೂ ಶಾಪಿಂಗ್ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಇಲ್ಲಿ Mangalya showroom open ಆಗಿದೆ ಹುಬ್ಳಿನಲ್ಲಿ ಹೊಸದಾಗಿ. ಸೊ Mangalya ಅಂತ ಹೇಳಿ ಇವಾಗ ಎಲ್ಲ ಕಡೆಗೂ ಕೂಡ ತುಂಬಾ ಒಂಥರ ಫೇಮಸ್ ಆಗಿರುವಂಥ ಶಾಪ್ ಅಂತ ಹೇಳ್ಬೋದು. ಸೊ ಹುಬ್ಳಿನಲ್ಲೂ ಕೂಡ ಓಪನ್ ಮಾಡಿದ್ದಾರೆ, ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಹಾಗೆ ನನ್ನ ಫ್ರೆಂಡ್ ಹೊರಗಡೆಯಿಂದ ಊಟ ಎಲ್ಲನೂ ಕೂಡ ತರಿಸಿದ್ಲು. ಸೊ ಎಲ್ಲರೂ ಕೂಡ ಊಟ ಮಾಡೋಣ ಅಂತ ಹೇಳಿ ಇವಾಗ ಕೆಳಗಡೆ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡ್ತಾಯಿದ್ವಿ. ಸೊ ನನ್ನ ಫ್ರೆಂಡ್ ಇನ್ನೊಬ್ಳು, ಅವಳದು ಕೂಡ ಮೊನ್ನೆ ರೀಸೆಂಟಾಗಿ ಡೆಲಿವರಿ ಆಗಿದೆ. ಅವಳು ಕೂಡ ಪಾಪುನ ಕರ್ಕೊಂಡು ಬಂದಿದ್ಲು. ಸೊ ಪಾಪು ಇವಾಗ 4 ಮಂತ್ಸು, ಬಟ್ ಆದ್ರೂ ಕೂಡ ಮೀಟ್ ಆಗಬೇಕೆಲ್ಲರೂ. ಮತ್ತು ಅವಳು ಒಂದು 6 ಮಂತ್ಸಿಗೆಲ್ಲ ಮತ್ತೆ ಅವಳು ಗಂಡನ ಮನೆಗೆ ಹೋಗ್ತಾಳೆ, ಅಷ್ಟರೊಳಗಡೆ ಮೀಟ್ ಆಗೋಣ ಅಂತ ಹೇಳಿ ಎಲ್ಲರೂ ಕೂಡ ಮೀಟ್ ಆಗೋದಕ್ಕೆ ಅಂತ ಹೇಳಿ ಸೇರ್ಕೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು. ಒಂದೊಳ್ಳೆ ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡು ಕಾಮಿಡಿ ಮಾಡಿಕೊಂಡು ಕಾಲು ಎಳ್ಕೊಂಡೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ಊಟ ಮಾಡ್ಕೊತಾ ಇದ್ವಿ ಇವಾಗ.
ಅದೆಲ್ಲರಿಗೂ ಹಚ್ಚಿ ಸ್ಪೂನ್ ನೀನು ಹಚ್ಚು. ಈಕೀಗ ಬೇಡ. ಉಪ್ಪಿನಕಾಯಿ ಉಪ್ಪಿನಕಾಯಿ ಹಾಕ್ತಾಳ, ಮೋಸ್ಟ್ಲಿ ಹಾಕ್ತಾಳ ಒಂದೊಂದ್ಸರಿ. ಸ್ಪೂನ್ ಒರ್ಸ್. ಇದು ವರ್ಷ ಹಾಕ್ತಾಳ. ಹ್ಮ್ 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 ಹೌದು.
ಹಂಗ ತಿನ್ನ ಏನ ಹಚ್ಚಕಿ ಫಸ್ಟ್.
ಇಲ್ಲ, ಅಕ್ಕಿ ಹಂಗ ತಿಂತಾಳ.
ತಿಂತಾಳ.
ಏನಂದಿರ?
ಊಟ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇವಾಗ ಸಾಯಂಕಾಲ ಶಾಪಿಂಗ್ ಹೋಗೋಣ ಅಂತ ಹೇಳಿ ಹೊರಗಡೆ ಹೋದ್ವಿ. ಸೊ Mangalya showroom ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಪಾಪನ ಕರ್ಕೊಂಡು ಅಲ್ಲೆಲ್ಲ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳಿ ಸೊ ಡೈರೆಕ್ಟ್ ನಾವು ಮನೆಗೆ ಹೋದ್ವಿ ಈವ್ನಿಂಗು. ಮತ್ತು ನೆಕ್ಸ್ಟ್ ಡೇ ಮತ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ ಹಸ್ಬೆಂಡ್ ಜೊತೆಗೆ ನಾನು Mangalya ಶೋರೂಮಿಗೆ ಅಂತ ಹೇಳಿ ಬಂದಿದ್ದೆ. ಸೊ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಅಲ್ಲಿ ನಾನು ವೀಡಿಯೋ ಮಾಡಿಲ್ಲ, ಸ್ವಲ್ಪ ಹೊರಗಡೆದೆಲ್ಲ ಕ್ಲಿಪ್ಪಿಂಗ್ ಇದೆ, ಶೇರ್ ಮಾಡ್ಕೋತೀನಿ. ಸೊ ತುಂಬಾ ರಶ್ ಇತ್ತು ಮತ್ತು ಚೆನ್ನಾಗಿತ್ತು, ಕಲೆಕ್ಷನ್ಸ್ ಕೂಡ ಚೆನ್ನಾಗಿದೆ. ಮತ್ತು ತುಂಬಾ ಕಡಿಮೆ ರೇಟಲ್ಲಿ ನಿಮಗೆ ಡ್ರೆಸ್ ಮಟೀರಿಯಲ್ ಆಗ್ಬೋದು, ಡ್ರೆಸ್ ಸೆಟ್ ಆಗ್ಬೋದು, ಕುರ್ತೀಸ್ ಆಗ್ಬೋದು, ಮತ್ತು ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ನಿಮ್ಮ ಊರಲ್ಲಿ, ಆ್ಯಕ್ಚುಲಿ ಅದು ಗುಲ್ಬರ್ಗಾದಲ್ಲಿ ಓಪನ್ ಆಗಿದೆ ಅಂತ ಹೇಳಿ ನೋಡಿದ್ದೀನಿ, ಮತ್ತು ಹುಬ್ಳಿನಲ್ಲಿ ಗೊತ್ತು, ಬೇರೆ ಎಲ್ಲಿ ಓಪನ್ ಆಗಿದೆ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಂಗಿದ್ರೆ ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಕಡಿಮೆ ರೇಟಲ್ಲಿ ನಿಮಗೆ ಆಫರಲ್ಲಿ ಬಟ್ಟೆಗಳು ಕೂಡ ಅವೈಲೇಬಲ್ ಇದೆ. ಶಾಪಿಂಗ್ ಎಲ್ಲನೂ ಮುಗಿಸ್ಕೊಂಡು ಡೈರೆಕ್ಟ್ ಅಮ್ಮ ಮನೆಗೆ ಬಂದ್ವಿ. ಮಧ್ಯಾಹ್ನ ಇಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ, because Sunday ಇತ್ತು.
ಸೊ ಹಂಗಾಗಿ ಅಂದರೆ ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತೆ ಅಲ್ವಾ, ಸ್ಯಾಟರ್ಡೆ ಫ್ರೆಂಡ್ಸ್ ಎಲ್ಲನೂ ಮೀಟ್ ಆಗಿದ್ವಿ, ಸಂಡೇ ಹಾಲಿಡೇ ಇತ್ತು, ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಹೇಳಿ. ಸೊ Mangalya showroomಲ್ಲಿ ನಾನು ಇಷ್ಟೇ 3 ಜೊತೆ ಡ್ರೆಸ್ ಅಷ್ಟನ್ನೇ ಪರ್ಚೇಸ್ ಮಾಡಿರೋದು ಮಮ್ಮಿಗೋಸ್ಕರ. ಸೊ ಇವಾಗ ಒಂದು ಪ್ಲೇಸಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಎತ್ತ ಅಂತೆಲ್ಲ ಕೂಡ ನೆಕ್ಸ್ಟ್ ಬರುವಂಥ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ಸ್ವಲ್ಪ ಶಾಪಿಂಗ್ ಇತ್ತು. ನಾನು ಅಲ್ಲೇನು ತೊಗೊಳ್ಳಿಲ್ಲ Mangalyaದಲ್ಲಿ, ನನಗೆ ಅಷ್ಟೊಂದಾಗಿ ಅಲ್ಲಿ ಯಾವುದು ಡ್ರೆಸ್ ಪರ್ಚೇಸ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. Because ಸಿಕ್ಕಾಪಟ್ಟೆ ರಶ್ ಇತ್ತಲ್ವ, ಪ್ರಾಪರಾಗಿ ನೋಡೋದಕ್ಕೆ ಆಗಲಿಲ್ಲ ನನಗೆ. ಮಮ್ಮಿಗೆ ಅಂಥೇಳಿ ಒಂದೆರಡು ಕಾಟನ್ ಡ್ರೆಸ್ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಒಂದು 3 ಜೊತೆ ಡ್ರೆಸ್ನ ತೊಗೊಂಡು ಬಂದೆ. ಚೆನ್ನಾಗಿದೆ ಕಲೆಕ್ಷನ್ನು, ಬಟ್ ನೋಡೋದಕ್ಕೆ ಇವಾಗ ರೀಸೆಂಟಾಗಿ ಅದು ಓಪನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರೋದ್ರಿಂದ ನೋಡೋದಕ್ಕಾಗಲಿಲ್ಲ. ಬಟ್ ನೀವು ಸ್ವಲ್ಪ ಫ್ರೀ ಆದಮೇಲೆ, ಜನ ಎಲ್ಲ ಕಮ್ಮಿ ಆದಮೇಲೆ ಹೋಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ, ತುಂಬ ಚೆನ್ನಾಗಿದೆ. ಬಟ್ ನೋಡೋದಕ್ಕೆ ಸ್ವಲ್ಪ ನಮಗೆ ಕೂಲಾಗಿ ಟೈಮ್ ಬೇಕಾಗತ್ತೆ, ಅಂದರೆ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ, ಈ ಥರ 3 ಡ್ರೆಸ್ನ ನಾನು ತೊಗೊಂಡು ಬಂದೆ ಮಮ್ಮಿಗೋಸ್ಕರ. ಹಾಗೆ ಅನ್ನೋದು ಕೂಡ ಸ್ವಲ್ಪ ಶಾಪಿಂಗ್ ಇತ್ತು, ಅವಳಿಗೂ ಕೂಡ ಶಾಪಿಂಗ್ ಮಾಡಿಕೊಂಡು ಮನೆ ಕಡೆಗೆ ಬರ್ತಾ ಇದ್ದೀವಿ. ಸೊ Mangalya showroomದು ಹೊರಗಡೆಯಿಂದ ನಿಮಗೆ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಕ್ರೌಡ್ ಇದೆ, ಏನು ಎತ್ತ ಅಂತ ಎಲ್ಲ ಹೇಳಿ. ಸೊ ಸ್ಟಾರ್ಟಿಂಗ್ ಯಾವುದಾದ್ರೂ ಒಂದು ಮಾಲ್ ಅಥವಾ ಒಂದು ಶಾಪ್ ಓಪನ್ ಆದಾಗ ಎಲ್ಲರಿಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಥರ ಇದೆ ಕಲೆಕ್ಷನ್ನು, ಏನು ಆಫರ್ ಇದೆ, ಕ್ಲಾತ್ ಹೇಗಿದೆ, ಹೇಗೆ ಏನು ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಅಂತ ಹೇಳ್ಬೋದು. ಸೊ ನೀವೇ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ.